ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ VK YouTube channel. ಎಲ್ಲರೂ ಕೂಡ ಸ್ವಾಗತ. ಏನಪ್ಪ ಇವತ್ತಿನ ವಿಶೇಷ ಅಂದರೆ, ನಿಮ್ಮ ಹೊಸ ಮನೆ ಕಟ್ಸೋ ಟೈಮ್ನಲ್ಲಿ ದುಡ್ಡು ಕೂಡ ಶಾರ್ಟೇಜ್ ಆಗ್ತಾ ಬರುತ್ತೆ. ಆ ಟೈಮ್ನಲ್ಲಿ ಏನು ಮಾಡ್ತೀರಾ, ಕೆಲವೊಬ್ಬರು ಇವಾಗ ನಾವು ಸದ್ಯಕ್ಕೆ ಔಟ್ಸೈಡ್ ಎಕ್ಸ್ಟೀರಿಯರ್ ಪ್ರೇಮರನ್ನು ಹೊಡೆಸೋಣ, ನೆಕ್ಸ್ಟ್ 5 ವರ್ಷ ಅಲ್ಲ 3 ವರ್ಷ ಬಿಟ್ಟ ನಂತರ ಕಲರನ್ನು ಹಾಕ್ಸೋಣ ಅಂತ ಭಾಳ ಜನ ಅಂದ್ಕೊಂಡಿರ್ತಾರೆ. ಆ ಟೈಮ್ನಲ್ಲಿ ಏನಾಗುತ್ತೆ, ಯಾವ್ದ್ಯಾವುದೋ ಪ್ರೇಮರನ್ನು ತೊಗೊಂಬಂದು ಎಕ್ಸ್ಟೀರಿಯರ್ ಪ್ರೇಮರನ್ನು ಗೋಡೆಗಳಿಗೆ ಹಚ್ಚಿಸ್ಬಿಡ್ತೀರ. ಅದೇನಾಗುತ್ತೆ, ದಿನ ಕಳೆದಂತೆಲ್ಲ ವೈಟ್ನೆಸ್ ಕಮ್ಮಿ ಆಗೋದಾಗಲಿ ಮತ್ತು ಕ್ರಾಕ್ ಬಿಡೋದಾಗಲಿ, ಮಳೆ ಬಂದಾಗ ನೀರು ಬಿದ್ದು ನಿಮ್ಮ ಮನೆ ಔಟ್ಸೈಡ್ ಗೋಡೆಗೆ ಬ್ಲ್ಯಾಕ್ ಪಚ್ಚಿ ಕಟ್ಟೋದಾಗಲಿ, ಇದು ಸರ್ವೇ ಸಾಮಾನ್ಯ, ನೀವು ನೋಡಿರ್ಬೋದು. ಅದಕ್ಕೋಸ್ಕರ ಅವನ್ನೆಲ್ಲ ತಪ್ಪಿಸ್ಬೇಕಪ್ಪ ಅಂದರೆ ಎಕ್ಸ್ಟೀರಿಯರ್ ಪ್ರೇಮರ್ ಕೂಡ ಭಾಳ ಇಂಪಾರ್ಟೆಂಟು. ಯಾಕೆ ಅಂದರೆ ನಮ್ಮ ಮನೆಗೆ 5 ವರ್ಷಗಳ ಕಾಲ ಸಂಪೂರ್ಣವಾಗಿ ಸುರಕ್ಷತೆಯನ್ನು ಕೊಡೋದು ಎಕ್ಸ್ಟೀರಿಯರ್ ಪ್ರೇಮರ್ ಅಂದಮೇಲೆ ನಾವು ಒಳ್ಳೆ ಕ್ವಾಲಿಟಿ ಪ್ರೇಮರನ್ನು ಆಯ್ಕೆ ಮಾಡ್ಕೊಳ್ಳೋದು ಒಂದು ಸೂಕ್ತ. ಅದಕ್ಕೋಸ್ಕರ ಇವತ್ತು ನಾನು ಒಂದು ಮನೆಯನ್ನು ಪೇಂಟ್ ಮಾಡ್ತಾ ಇದ್ದೀನಿ. ಆ ಮನೆಯಲ್ಲಿ ನಾನು ಎಕ್ಸ್ಟೀರಿಯರ್ ಪ್ರೇಮರನ್ನು ಯೂಸ್ ಮಾಡ್ತಾ ಇದ್ದೀನಿ. ಅಲ್ಲೂ ಕೂಡ ಯಾವ ಪ್ರೇಮರನ್ನು ಯೂಸ್ ಮಾಡಿದ್ದೀನಿ, ಎಷ್ಟು ವೈಟ್ನೆಸ್ ಇದೆ ಏನು ಅಂತ ನಿಮಗೆ ಲೈವ್ನಲ್ಲಿ ತೋರಿಸ್ತೀನಿ. ಅದೇ ರೀತಿ ಎಷ್ಟು ರೇಟ್ ಇರುತ್ತೆ ಆ ಪ್ರೇಮರಿಗೆ ಅಂತ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಅದೇ ರೀತಿ ಇನ್ನೂ ನನ್ನ ಈ ಹೊಸ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮಗೆ ಇಷ್ಟ ಆಗಲಿಲ್ಲ ಅಂದ್ರೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಆದ್ರೂ ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. ಯಾಕೆ ಅಂದರೆ ಹೊಸ ಮನೆ ಕಟ್ಸೋರಿಗೂ ಒಂದು ಅನುಕೂಲ ಆಗ್ಬೋದು. ಅದಕ್ಕೋಸ್ಕರ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಆದರೆ ವಿಡಿಯೋನ ಚಾಲೂ ಮಾಡೋಣ.
ನೋಡಿ ಸ್ನೇಹಿತರೆ, ಇದೇ ಮನೆಗೆ, ಹೊಸ ಮನೆಗೆ ನಾನಿವಾಗ ಎಕ್ಸ್ಟೀರಿಯರ್ ಪ್ರೈಮರನ್ನು ಹಚ್ತಾ ಇರೋದು ನೋಡ್ಬೋದು. ಸಂಪೂರ್ಣವಾಗಿ ಹೊಸ ಮನೆ
29 and I find myself wondering what did happen to the last 10.
ಹಚ್ತಾ ಇದೆ ನೋಡಿ, ಎಷ್ಟು ವೈಟ್ನೆಸ್ ಇದೆ ಅಂತ.
I ran away with my life, fast forward, never turn back again.
Exterior primer ಯಾಕೆ ಸರಿಯಾದ ರೀತಿ ಒಳಗೆ ಆಯ್ಕೆ ಮಾಡ್ಕೋಬೇಕು ಅಂದರೆ, ನಿಮ್ಮ ಮನೆ 5 ವರ್ಷಗಳ ಕಾಲ ಮಳೆಯಿಂದ, ಗಾಳಿಯಿಂದ, ಧೂಳಿನಿಂದ ಸುರಕ್ಷತೆಯಿಂದ ಕಾಪಾಡಬೇಕಾದ್ರೆ ಮೇನು ಎಕ್ಸ್ಟೀರಿಯರ್ ಪ್ರೈಮರ್ ಭಾಳ ಇಂಪಾರ್ಟೆಂಟು.
It's kind of funny that the more we pass time, the more we need to set them rewind. And 19 was the year I had to leave you, but now I'm seeing all the signs. Believe it's true.
ಅದಕ್ಕೋಸ್ಕರ
I'm just as surprised as you.
ನೋಡ್ಬೋದು ಎಷ್ಟು ವೈಟ್ನೆಸ್ ಇದೆ ಅಂತ. ಈ ಎಕ್ಸ್ಟೀರಿಯರ್ ಪ್ರೈಮರು ಸಂಪೂರ್ಣವಾಗಿ ವಾಟರ್ ಪ್ರೂಫಿಂಗು ಮತ್ತು ಫುಲ್ ವೈಟ್ನೆಸ್ಸು ನೋಡಿ. ಇನ್ನೂ ಒಂದು, ಇದ್ರ ಮೇಲೆ ನೀವು ಇವಾಗಲೇ ಕಲರನ್ನು ಹಾಕ್ಸೋದಾದರೆ ಇನ್ನೂ ಅನುಕೂಲವಾಗುತ್ತೆ, ಇನ್ನೂ ಚೆನ್ನಾಗಿ ಕಾಣುತ್ತೆ. ನಿಮಗೆ ಇವಾಗ ಆಗೋಂಗಿಲ್ಲ ಅಂದರೆ ಒಂದು ಕೋಟನ್ನು exterior primer ಹಚ್ಚಿಸಿ 5 ವರ್ಷಗಳ ನಂತರ ಮತ್ತೆ ಇದ್ರ ಮೇಲೆ colour ಹಾಕಿಸ್ಬೋದು.
The other 11 do something from nothing. I sit here looking for an answer.
ಆವಾಗ ಯಾವುದೇ ರೀತಿಯಾದಂಥ ವೈಟ್ ಹೊಡೆಯುವಂಥ ಅವಶ್ಯಕತೆ ಇರುವುದಿಲ್ಲ.
Maybe the biggest question is in the last chapter. You gave me the soul I have today.
ಅದು ಒಂದು ಅನುಕೂಲ.
Without you, I never could have moved away.
But now I see what you teach. I do believe
ಇದು ಒಂದು Asian quality exterior primer. Asian quality exterior ಪ್ರೈಮರ್ನಲ್ಲಿ ಒಂದು 3ರಿಂದ 4 ಕ್ವಾಲಿಟಿ ಎಕ್ಸ್ಟೀರಿಯರ್ ಪ್ರೈಮರ್ಗಳಿವೆ. ಇದು ಅದರಲ್ಲಿ ಯಾವುದು ಏನು ಅಂತ ನಿಮಗೆ ಹೇಳ್ತೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನೋಡ್ಬೋದು ಎಷ್ಟು ವೈಟ್ನೆಸ್ ಕಾಣ್ತಾ ಇದೆ ಅಂತ. ನಿಮಗೆ ಈ ವಿಡಿಯೋಕ್ಕಿಂತ ಲೈವ್ನಲ್ಲಿ ಹಚ್ಚಿದ್ದನ್ನು ನೋಡಿದರೆ ಫುಲ್ ವೈಟ್ನೆಸ್ ಕಾಣುತ್ತೆ. ಇದನ್ನು ಒಂದೇ ಕೋಟ್ ಹೊಡಿತಾ ಇರೋದು, ಎರಡು ಕೋಟನ್ನು ಹಚ್ತಾ ಇಲ್ಲ, ನೋಡ್ಬೋದು.
Life lessons come one in a dozen. The other 11 give something from nothing. Life lessons come one in a dozen. The other 11 give something from nothing. Life lessons come one in a dozen. The other 11 give something from nothing. Life changes just open the door. One thing's certain, I'll always be yours. Is this really happening? I can't believe it's true. I'm just as surprised as you. Is this really happening? I can't be too sure, but one day I'll be yours. Yeah. Is this really happening? I can't believe it's true. I'm just as surprised as you. Is this really happening? I can't be too sure, but one day I'll be yours.
ನೋಡಿ ಸ್ನೇಹಿತರೆ, ಸಂಪೂರ್ಣವಾಗಿ ವೈಟ್ ಹೊಡೆದ ನಂತರ ಯಾವ ರೀತಿ ಕಾಣುತ್ತೆ ಏನು ಅಂತ ನೋಡ್ಬೋದು. ಇಲ್ಲಿ ಕಾಣ್ತಾ ಇದೆಯಲ್ಲ, ಏಷ್ಯನ್ ಪೇಂಟ್ ಕಂಪ್ನಿಯವರ True Care exterior wall primer advance ಅಂತ ಹೇಳಿ ವಾಟರ್ ಪೇಂಟು 20 ಲೀಟ್ರ್ ಪ್ರೈಮರ್ಗೆ 3,500 ರೂಪಾಯಿ. ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ. ಸಂಪೂರ್ಣವಾಗಿ ವೈಟ್ನೆಸ್ ಫುಲ್ಲು ಮತ್ತು ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ಯೂಸ್ ಮಾಡ್ಬೋದು ನಿಮ್ಮ ಮನೆಗಳಿಗೆ. ಇದಕ್ಕಿಂತ ಒಳ್ಳೆ ಕ್ವಾಲಿಟಿ Primer ಬೇಕಾದರೆ ಕಮೆಂಟ್ ಮಾಡಿ, ಅದನ್ನೂ ಕೂಡ ಹೇಳ್ತೀನಿ. ಇದು ಒಂದು ಟಾಪ್ ಕ್ವಾಲಿಟಿ ಪ್ರೈಮರು. ಧನ್ಯವಾದಗಳು ಫ್ರೆಂಡ್ಸ್.